ಕಬ್ಬು ಮಿಷಿನ್ ತಗೊಳ್ಳುವ ಮುಂಚೆ ಈ ವಿಷಯಗಳನ್ನ ಚೆಕ್ ಮಾಡದೆ ತಗೊಳ್ಬೇಡಿ. ಕಮ್ಮಿ ದಿನಗಳಲ್ಲಿ ಜಾಸ್ತಿ ಲಾಭ ಬೇಕಾ? ಹೊಸ ಟೆಕ್ನಾಲಜಿ ತಂದಿದ್ದೀರಾ? EHP ಅಲ್ಲಿ sugarcane machine? ನಮಸ್ಕಾರ. ಸಾಮಾನ್ಯವಾಗಿ ಬಿಸ್ನೆಸ್ ಸ್ಟಾರ್ಟ್ ಮಾಡುವವರು ಕಮ್ಮಿ ಬಜೆಟ್ನಲ್ಲಿ ಜಾಸ್ತಿ ಪ್ರಾಫಿಟ್ ಬರಬೇಕು ಅಂತಾನೆ ನೋಡ್ತೀವಿ. ಈ ಬಿಸಿಲಿಗೆ ಕಬ್ಬಿನ ಹಾಲು ಅಂಗಡಿ ಹಾಕಬೇಕು ಅಂತಾನೆ ಅನ್ಕೊಂತೀವಿ. ಅದು ಮಾತ್ರವಲ್ಲ, ಈ ಮಿಷಿನ್ ಅನ್ನು ಎಲ್ಲಿ ತಗೋಬೇಕು, ಹೇಗೆ ತಗೋಬೇಕು ಅಂತ ಡೌಟಾ? ಈ ವಿಡಿಯೋ ಪ್ರಮೋಷನ್ಗೋಸ್ಕರ ಅಲ್ಲ, ಇನ್ಫಾರ್ಮೇಶನ್ಗೋಸ್ಕರ. ಈ ಮಿಷಿನ್ ಬಗ್ಗೆ ಮಾತಾಡುವ ಮುಂಚೆ ಇದರ ಪರ್ಫಾರ್ಮೆನ್ಸ್ ನೋಡಿ. ಒಂದು ಒಳ್ಳೆ sugarcane machine ತಗೊಳ್ಳಕ್ಕೆ ಮುಖ್ಯವಾದ ಅಂಶ ಏನೆಂದರೆ ರೋಲರ್, ಮೋಟಾರ್ ಮತ್ತು ಇಂಜಿನ್. ರೋಲರ್ ಬಗ್ಗೆ ನೋಡಿದ್ರೆ ಯಾರಿಂದಲೂ ಕೊಡ್ಲಿಕ್ಕೆ ಆಗದ 3 ಇಂಚಿನಲ್ಲಿ ಡೈಮಂಡ್ ಕಟ್ ತಂದಿದ್ದೀವಿ. ಯಾಕೆ ಈ ತರ ರೋಲರ್ ತಂದಿದ್ದೀವಿ ಅಂದ್ರೆ, ನೀವು ಒಂದ್ಸಾರಿ ಕಬ್ಬನ್ನು ರೋಲರ್ ಒಳಗೆ ಬಿಟ್ಟರೆ ಸಾಕು, ಈಸಿಯಾಗಿ ಒಂದು ಗಂಟೆಗೆ 90ರಿಂದ 120 ಲೀಟರ್ ತನಕ ಜ್ಯೂಸ್ ಮಾಡ್ಬೋದು. ಇದರಿಂದಲೇ ನಾವು ಡೈಮಂಡ್ ಕಟ್ ಅನ್ನ 3 ಇಂಚಿನಲ್ಲಿ ಕೊಟ್ಟಿದ್ದೀವಿ. ಇನ್ನೊಂದೇನೆಂದರೆ 2 HP ನಲ್ಲಿ ಕಾಪರ್ ವೈಂಡಿಂಗ್ ಮೋಟಾರ್ ತಂದಿದ್ದೀವಿ. ಅದರಿಂದಲೇ ನಿಮ್ಮ ಮೋಟಾರ್ ಸೂಪರ್ ಆಗಿ ವರ್ಕ್ ಆಗುತ್ತೆ. ನೆಕ್ಸ್ಟ್ ನೋಡಿದ್ರೆ ಇದರ ಇಂಜಿನ್ ಅನ್ನು ನಾವು 6.5 HP ನಲ್ಲೂ 196 cc ನಲ್ಲೂ ತಂದಿದ್ದೀವಿ, ಅದು ಪೆಟ್ರೋಲ್ ಇಂಜಿನ್ ನಲ್ಲಿ. ನೆಕ್ಸ್ಟ್ ನೋಡಿದ್ರೆ ಗಿಯರ್ ಟೈಪ್. ಈ ಗಿಯರ್ ಟೈಪ್ ಇದಕ್ಕೆ ಮುಂಚೆ ಬೆಲ್ಟ್ ಟೈಪ್ ನಲ್ಲಿ ಕೊಡ್ತಿದ್ವಿ. ಬೆಲ್ಟ್ ನಲ್ಲಿ ಕೊಡುವಾಗ ಕಸ್ಟಮರ್ಸ್ ಈ ಬೆಲ್ಟ್ ತುಂಬಾ ಹೊತ್ತು ತಿರುಗುತ್ತಾ ಇದ್ರೆ ಇದರಿಂದ ಬೆಲ್ಟ್ ಅನ್ನು ಆಗಾಗ ಅಡ್ಜಸ್ಟ್ ಮಾಡೋ ತರ ಇರುತ್ತೆ ಅಂತ ಹೇಳಿದ್ದಾರೆ. ಅದಕ್ಕೋಸ್ಕರನೇ ನಾವು ಚೈನ್ ಟೈಪ್ ಗೇರ್ ತಂದಿದ್ದೀವಿ. ಅದರಿಂದ ನಿಮ್ಮ ಚೈನ್ನಲ್ಲಿ ಗೇರ್ ತಾಗೋಕೆ ಚಾನ್ಸೇ ಇಲ್ಲ, ಲೈಫ್ ಲಾಂಗ್ ಯೂಸ್ ಮಾಡ್ಬೋದು. ಇದರ ಮೆಟೀರಿಯಲ್ ನೋಡಿದರೆ ಸೂಪರ್ ಆಗಿ ಕೊಟ್ಟಿದ್ದೀವಿ, ಅದರಿಂದಲೇ ತುಂಬಾ ಹೊಳಪಾಗಿರುತ್ತದೆ. ಇದೆಲ್ಲ ಓಕೆ. ರೋಲರನ್ನು ಹೇಗೆ ಕ್ಲೀನ್ ಮಾಡೋದು ಅಂದರೆ ಈ ಲಾಕನ್ನು ತೆಗೆದ್ಬಿಟ್ಟು ಬಿಸಿ ನೀರು ಅಥವಾ ಬ್ರಷ್ನಲ್ಲಿ ಕ್ಲೀನ್ ಮಾಡ್ಬೋದು. ನಾವು ಇದರಲ್ಲಿ ಕ್ವಾಲಿಟಿಯಾದ ಜರಡಿ ತಂದಿದ್ದೀವಿ, ಈಸಿಯಾಗಿ ಹಿಂಡಿ ಕೊಡುತ್ತೆ. ಇದರಲ್ಲಿ 2 ಲೀಟರ್ ಜ್ಯೂಸ್ ಅಷ್ಟು ಹಿಡಿಯುತ್ತೆ. ತುಂಬ ಸ್ಟ್ರಾಂಗ್ ಆದ ಟ್ಯಾಪ್ ಕೊಟ್ಟಿದ್ದೀವಿ. ಗ್ಲಾಸ್ ಇಟ್ಟು ಜ್ಯೂಸ್ ತುಂಬಿಸಲು ಒಂದು ಸ್ಟ್ಯಾಂಡ್ ಕೊಟ್ಟಿದ್ದೀವಿ. ಈ ಸ್ಟ್ಯಾಂಡನ್ನು ಮೇಲೆ ಕೆಳಗೆ ಅಡ್ಜಸ್ಟ್ ಮಾಡ್ಕೋಬೋದು. ಪೀಲರ್ ಅಟ್ಯಾಚ್ಮೆಂಟ್ ಕೂಡ ಕೊಟ್ಟಿದ್ದೀವಿ. ಕೈಯಲ್ಲಿ ಸಿಪ್ಪೆ ಸೀಳುವ ಕಷ್ಟ ನಿಮಗೆ ಇಲ್ಲ. ಈ ಪೀಲರನ್ನು ಸೈಜಿಗೆ ಬೇಕಾದಾಗೆ ಅಡ್ಜಸ್ಟ್ ಮಾಡಿಕೊಂಡು ಸಿಪ್ಪೆಗಳನ್ನ ಸೀಳ್ಬೋದು. ಏನಪ್ಪ ಮಿಷಿನನ್ನು SS ಕೊಟ್ಟು ಇದನ್ನು MS ನಲ್ಲಿ ಇದೆ ಅಂತ ಚಿಂತೆ ಮಾಡಬೇಡಿ. ಯಾಕೆಂದರೆ SS ಅನ್ನು ನಾವು ಸ್ಟ್ರಾಂಗ್ ಆಗಿ ಕೊಟ್ಟಿದ್ದೀವಿ. ನೀವೇ ನೋಡಿ ಎಷ್ಟು ಸ್ಟ್ರಾಂಗ್ ಆಗಿ ಇದೆ ಅಂತ.
ನಮ್ಮ MDMನಲ್ಲಿ ಮಾತ್ರ ಇಷ್ಟು ಸ್ಟ್ರಾಂಗ್ ಆಗಿ ಸಿಗುತ್ತೆ. ನಮ್ಮ ಗ್ರಾಹಕರಿಗೋಸ್ಕರ ನಾವು ಸ್ಟ್ಯಾಂಡ್ ಕೂಡ ಕೊಟ್ಟಿದ್ದೀವಿ. ಇಂಜಿನ್ ಜೊತೆ ಮೆಷಿನ್ ತಗೊಳ್ಳೋರಿಗೆ ಸ್ಟ್ಯಾಂಡ್ ಫ್ರೀಯಾಗಿ ಕೊಡ್ತಿದ್ದೇವೆ. ಇದರಲ್ಲಿ ರಿವರ್ಸ್ ಫಾರ್ವರ್ಡ್ ಸ್ವಿಚ್ ಕೊಟ್ಟಿದ್ದೀವಿ. ಕಬ್ಬು ನಡುವಲ್ಲಿ ಸ್ಟ್ರಕ್ ಆದರೆ ರಿವರ್ಸ್ ಫಾರ್ವರ್ಡ್ ಸ್ವಿಚ್ನಿಂದ ರಿವರ್ಸ್ ಮಾಡಿ ತೆಗಿಬೋದು. ಈ sugarcane machine ಬಗ್ಗೆ ಪೂರ್ತಿ ಮಾಹಿತಿ ಕೊಟ್ಟಾಯಿತು. ಆದರೆ ಮೆಷಿನ್ ಬೆಲೆ ಎಷ್ಟು ಅಂತ ಕೇಳ್ತಿದ್ದೀರಾ? ಹೇಳ್ತೀವಿ. ಈ ಮಿಷಿನ್ನ ಬೆಲೆ ₹49,990. ಆದರೆ ಲಾಂಚಿಂಗ್ ಆಫರ್ ಆಗಿ ₹39,990ಗೆ ಕೊಡ್ತಿದ್ದೇವೆ. ಅದು ಕೂಡಲೇ ಕರೆ ಮಾಡುವ ಮೊದಲು 10 ಜನರಿಗೆ ಮಾತ್ರ. ಅದು ಮಾತ್ರ ಅಲ್ಲ, ಅದೇ 10 ಜನರಿಗೆ EMI option ಕೂಡ ಕೊಡ್ತಿದ್ದೀವಿ. ಈ ಮಿಷಿನ್ನ ಬುಕ್ ಮಾಡಲು ಸ್ಕ್ರೀನ್ನಲ್ಲಿ ಕಾಣುವ ನಂಬರಿಗೆ ಕರೆ ಮಾಡಿ ಬುಕ್ ಮಾಡಿ.